ನಾನು ನಿಜವಾಗಿ ಹೇಳ್ತಾ ಇದ್ದೀನಿ, ನಿಜವಾಗಿ ಹೇಳ್ತಾ ಇದ್ದೀನಿ, ಈ ಥರ ಸಾಮ್ರಾಟ್ ಸತ್ಯ ವ್ಯಕ್ತಿ ಇನ್ನೊಂದ್ಸಲ ನಮ್ಗೆ ಇನ್ನು ಹುಟ್ಟು ಬರಲ್ಲ. ನಿಜವಾಗಿ ದಯವಿಟ್ಟು ಈ ಸಲ ನೀವು ಏನಾದ್ರು ಯಾರಾದ್ರೂ ಒಂದು ಓಟ್ ಮಿಸ್ ಮಾಡ್ಕೊಂಡ್ಬಿಟ್ರೆ ಅಸೋಸಿಯೇಷನ್ ಉಳಿಯೋದಕ್ಕೆ ಚಾನ್ಸ್ ಇಲ್ಲ. ನನ್ನ ಮುಂದಾಳದ ಮಾತು, ನಮ್ಮ ಮನೆ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ನೀವು ದಯವಿಟ್ಟು ಮಿಸ್ ಮಾಡ್ಕೊಂಬೇಡಿ ಈ ಸಲ. ಈ ಸಲ ಈಗ ಅವ್ರು ಏನೇನು ಮಾಡವ್ರೆ ಅನ್ನೋದು ಕೂಡ ನಾನು ಹೇಳ್ತೀನಿ. ಅವ್ರು ಇಲ್ಲ ಅಂದಿದ್ರೆ 5 ಸ್ಟಾರ್ವರೆಗೂ ಬಂದಿದೆ, ಅವ್ರು ಇದ್ದಾಗ 3 ಸ್ಟಾರ್ ಬಂತು, ಅವ್ರು ಬಿಫೋರ್ ಇದ್ದಾಗ ಕನ್ವೆನ್ಷನಲ್ ಬಂತು. ಅವ್ರು ಎಷ್ಟು ಓಡಾಡಿದ್ದಾರೆ, ಎಷ್ಟು ಜಾಗದಲ್ಲಿ ಯಾರೇ ತಿಂದೆ ಅವ್ರ ದುಡ್ಡು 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 ಅಂತಾನೆ ಅವ್ರ ಮೈಯೆಲ್ಲ ಫುಲ್ ಸುಟ್ಕೊಂಡ್ಬಿಟ್ಟದ ದುಡ್ಡಿಂದ. ದುಡ್ಡು ಅಷ್ಟಿಂದ ಹಾಕ್ಬಿಡ್ತದೆ ಒಬ್ಬ ಮನುಷ್ಯ ದುಡ್ಡು ತಿನ್ನಕ್ಕಾಗಲ್ಲ. ಗುತ್ತಿಗೆದಾರ ದುಡ್ಡು ಅವ್ರು 1 ರೂಪಾಯಿ ತಿಂದಿಲ್ಲ. ಅವರಷ್ಟೇ ಹೋಗ್ತದೆ ಬರ್ತದೆ ಹೋಗ್ತದೆ ಬರ್ತದೆ, ಇಡೀ ಕರ್ನಾಟಕ ಸುತ್ತವ್ರೆ. ಎಷ್ಟು ಸಲ ಸುತ್ತವ್ರೆ ನಮ್ಗೆ ಗೊತ್ತಿಲ್ಲ. ದೇವರು ಪ್ರತ್ಯಕ್ಷ ಆಗ್ಬಿಟ್ರಿ ಈಗ, ದೇವರು ಪ್ರತ್ಯಕ್ಷ ಆಗಿದ್ದಾರೆ ಇವಾಗ. ಏನು ವರ ಕೇಳಿ.
ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ, ರಮೇಶ್ ಅಣ್ಣನಿಗೆ, RR ತಂಡಕ್ಕೆ ನಮ್ಮ ಮತ ಯಾರಿಗೆ? ನಮ್ಮ ಮತ ಯಾರಿಗೆ? ಗೆಲ್ಲಲೇಬೇಕು, ಗೆಲ್ಲಲೇಬೇಕು, ರಮೇಶ್ ಅಣ್ಣ ಗೆಲ್ಲಬೇಕು, ಬೇಕೇ ಬೇಕು. ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ.
ನಾವು ಸ್ಮಾರ್ಟ್ ಮೀಟರ್ ಬಗ್ಗೆ ಸ್ಟ್ರೈಕ್ ಮಾಡೋವರೆಗೆ ಅಲ್ಲಿವರೆಗೆ ಯಾರಿಗೂ ಇದೊಂದು ದೊಡ್ಡ ಹಗರಣ, ಈ ತರ ಒಂದು ವ್ಯವಸ್ಥೆ ನಡೀತಾ ಇದೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಸುಮಾರು 19,000 ಕೋಟಿ ಹಗರಣ ಅಂತ ಅದನ್ನ ಹೈಲೈಟ್ ಮಾಡಿ ಕ್ಯಾಲ್ಕುಲೇಟ್ ಮಾಡಿ ಎಂಟೈರ್ ಮೀಡಿಯಾಕ್ಕೆ ಕಳ್ಸಿರೋ ನಾವು. ನನ್ನ ಹತ್ರ ನಿಮಗೆ ನನ್ನ ವಾಟ್ಸಪ್ ದಾಖಲಾತಿಯಲ್ಲಿ ಪಬ್ಲಿಕ್ ಟಿವಿ ಇರ್ಬೋದು, ಸುವರ್ಣ ನ್ಯೂಸ್ ಇರ್ಬೋದು, ಅಥವಾ ಅಶ್ವಥ್ ನಾರಾಯಣ, ಆ ಮುನಿರಾಜ್ ಸರ್, ಹಾಗೆ ಸುಬ್ರಹ್ಮಣ್ಯ ಅವರು MLA ಅವರು ಎಲ್ಲರ ಜೊತೆ ಚರ್ಚೆ ಮಾಡಿ ಅವರಿಗೆಲ್ಲ ದಾಖಲಾತಿಯನ್ನ ಕೊಟ್ಟು ಕಳಿಸಿದ್ವಿ. ಈ ಭ್ರಷ್ಟಾಚಾರವನ್ನ ಬಯಲಿಗೆ ತಂದು ಇವತ್ತಿನ ಇಂಧನ ಸಚಿವರ ಮೇಲೆ FIR ಆಗಕ್ಕೆ ಕಾರಣಕರ್ತರು ಯಾರು ಅಂದ್ರೆ ಅದು ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ. ಲಾಸ್ಟ್ ಟೈಮು SMK ಕಟ್ಟಾಳುಗಳು SMK ಮಕ್ಕಳಿಗೆ ಒಂದು ಆಫೀಸ್ ಬೇರರನ್ನ ಕೊಟ್ಟಿದ್ರು, ಕರೆಕ್ಟಾ? ಟ್ರೆಜರರ್ ನಿಂತಿದ್ರು ಅವ್ರ ಮಗ ಒಬ್ಬ. ಇವತ್ತು ಯಾಕೆ ಕೊಟ್ಟಿಲ್ಲ? ಯಾಕೆ ಕೊಟ್ಟಿಲ್ಲ? ಈ ರಾಜ್ಯದಲ್ಲಿ ಇವರು ಯಾರಿದ್ದಾರೆ ಇನ್ನೊಂದು ತಂಡದಲ್ಲಿ, ಅವ್ರಿಗೆ ಯಾರು ಯಾವ ಜಿಲ್ಲೆಯಲ್ಲಿ ಯಾರು ಗುತ್ತಿಗೆದಾರ ಅನ್ನುವಂಥ ಫೇಸ್ ವ್ಯಾಲ್ಯೂ ಇಲ್ಲ. ಅದಕ್ಕೋಸ್ಕರ SMK ಹೆಸರು ಹಾಕೊಂಡಿದ್ದಾರೆ.
ಈ ರಾಜ್ಯದಲ್ಲಿ 100 ವರ್ಷ ಆಗಿದೆ, ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಸಂಘದ ಕಚೇರಿ. ಇನ್ನು 5 ವರ್ಷದಲ್ಲಿ ಸಂಘದ ಕಚೇರಿ ಆಗಬೇಕು. ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಒಂದು ಸಮುದಾಯ ಭವನವನ್ನು ಕಟ್ಟಬೇಕು. ನಾವು ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ವೇದಿಕೆಯನ್ನ, ಪ್ರಚಾರ ಸಮಿತಿಯ ವೇದಿಕೆಯನ್ನು ಮಾಡಿಕೊಟ್ಟಂತ ವೈಟ್ ಫೀಲ್ಡ್ ಆರ್ತಿಯ ಅಧ್ಯಕ್ಷರು ಹಾಗೆ ನನ್ನ ತಂಡದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕೇಸರಿ.
ಈ ವೈಟ್ ಫೀಲ್ಡ್ ಉಪ ಸಮಿತಿಯ ಅಧ್ಯಕ್ಷರಾದ ನಾಗರಾಜ್ ಸರ್ ಹಾಗೂ ಎಲ್ಲ ಹಿರಿಯರೇ, ಪದಾಧಿಕಾರಿಗಳೇ ಹಾಗೂ ವೇದಿಕೆ ಮುಂದಿರುವಂತಹ ನನ್ನ ಅಣ್ಣ ತಮ್ಮಂದಿರೇ.
RR ಟೀಮ್ಗೆ, RR ಟೀಮ್ಗೆ, ರಮೇಶ್ ಅಣ್ಣಗೆ, ರಮೇಶ್ ಅಣ್ಣಗೆ, ಬಾಬಣ್ಣಗೆ. ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ, RR ಟೀಮ್ಗೆ, ರಮೇಶ್ ಅಣ್ಣಗೆ, ರಮೇಶ್ ಅಣ್ಣಗೆ. RR ಟೀಮ್ಗೆ, ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ, ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ.